ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಎರಡು ನೂರ ಎಂಬತ್ತಾರನೇ ಜಯಂತ್ಯೋತ್ಸವದ ಅಂಗವಾಗಿ ಶ್ರೀ ಜಗದ್ಗುರು ಪಂಚಾಚಾರ್ಯ ಜನಕಲ್ಯಾಣ ಭವನ, ಕೆಎಸ್ಆರ್ಟಿಸಿ ಡಿಪೋ ಹತ್ತಿರ ಕಾರ್ಯಕ್ರಮ ಬಸವನ ಬಾಗೇವಾಡಿಯಲ್ಲಿ ಜರುಗಿತು. ಈ ಕಾರ್ಯಕ್ರಮವನ್ನ ಶ್ರೀ ಬಸವನಾಡಿನ ಸಮಸ್ತ ಬಂಜಾರ ಸಮಾಜ ಯುವಕರ ನೇತೃತ್ವದಲ್ಲಿ ನೆರವೇರಿಸಿದರು. ಈ ಕಾರ್ಯಕ್ರಮದ ವಿಶೇಷ ಅತಿಥಿ ಕೇಂದ್ರ ಬಿಂದು ಕನ್ನಡ ಬಿಗ್ ಬಾಸ್ ರಿಯಾಲಿಟಿ ಶೋ ವಿಜೇತ ಹನುಮಂತ ಲಮಾಣಿ ಗಾಯಕರನ್ನ ಬಸವನಾಡಿನ ಬಂಜಾರ ಸಮಾಜದ ಸಮಸ್ತ ಯುವಕರಿಂದ ಅಭಿನಂದನೆ ಮತ್ತು ಸನ್ಮಾನ ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ವಿನೋದ್ ಭಾವ ಪವಾರ್, ರೈತ ಸಂಘದ ತಾಲೂಕಾಧ್ಯಕ್ಷರು ಬಸವನ ಬಾಗೇವಾಡಿ, ಪ್ರವೀಣ್ ಪವಾರ್, ಬಂಜಾರ ಸಮಾಜ ಯುವ ನಾಯಕರು ಬಸವನ ಬಾಗೇವಾಡಿ, ಶಿವಾಜಿ ವಕೀಲರು, ಪಿಂಟು ಲಮಾಣಿ, ರಾಜು ರಾಥೋಡ್, ಆನಂದ್ ಲಮಾಣಿ ಹಾಗೂ ಸಮಸ್ತ ಬಂಜಾರ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ವರದಿ ಅಬ್ಬಾಸ್ ಅಲಿ ಯಾವೇರಿ, ಹಂಸ ಟಿವಿ ಉಪಸಂಪಾದಕರು.